Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನೋಡಿ, ವೀರು ಕೂಡ ಹಾಯ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು ಜೊತೆಲಿ Raksha Bandhan ವ್ಲಾಗ್ ಸೇರಿಸಿ ನಿಮಗೆ ವ್ಲಾಗ್ನ ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಕ್ಲಿಪ್ಪಿಂಗ್ ತೊಗೊಂಡಿರಲಿಲ್ಲ, ಸೊ ಹಾಗಾಗಿ ಎರಡೂ ಒಂದೇ ವ್ಲಾಗಲ್ಲಿ ಹಾಕ್ತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಆಂಟಿ ಬಂದಿದ್ದರು. ಆಂಟಿ ಬಂದು ಎಲ್ಲ ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ಅವ್ರು ಬರೋದ್ರಿಂದ ನನಗೆ ಎಷ್ಟೋ ಕೆಲಸ ಕಮ್ಮಿ ಆಗುತ್ತೆ. ಬಂದ್ಬಿಟ್ಟು ಕ್ಲೀನಾಗೆ ಬಾಲ್ಕನಿ ಎಲ್ಲ ತೊಳೆದಿದ್ರು, ಗಿಡಕ್ಕೆಲ್ಲ ನೀರು ಹಾಕಿ ಎಲ್ಲ ಆಗಿತ್ತು ಕೆಲಸ. ಕಸ ಗುಡಿಸಿ ಒರೆಸಿ, ಆ್ಯಂಡ್ ಇವಾಗ ಪಾತ್ರೆ ಕೂಡ ಒಂದು ಸ್ವಲ್ಪ ಇತ್ತು, ಅದನ್ನು ಎಲ್ಲ ವಾಶ್ ಮಾಡಿಕೊಟ್ಟು ಹೋಗ್ತಾರೆ. ನಂದೇನಿದ್ರು ಅಡುಗೆ ಕೆಲಸ, ದೇವ್ರ ಪೂಜೆ, ವೀರು ನೋಡ್ಕೊ, ಅದು ಬಿಟ್ಟರೆ ನಂದು ವರ್ಕ್ ಏನಿದೆ ಅದು ಮಾಡು, ಅಷ್ಟೇ. ನಂದೇನು ಜಾಸ್ತಿ ಕೆಲಸಗಳಿರಲ್ಲ. ಸೊ ಹಾಗಾಗಿ ಮ್ಯಾನೇಜ್ ಮಾಡೋಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಇವರು ಬೆಳಗ್ಗೆನೇ ಕುತ್ಕೊಂಡು, ಆಂಟಿ ಕಸ ಗುಡಿಸಿ ಒರೆಸುವಾಗ ಅವನು ಮನೆ ತುಂಬ ಓಡಾಡ್ತಾನೆ. ಒರೆಸುವಾಗ ಸ್ವಲ್ಪ ಜಾರುತ್ತೆ ಅಲ್ವಾ, ಬಿದ್ದುಬಿಡ್ತಾನೆ ಅನ್ನೋ ರೀಸನ್ಗೆ ಸುನಿ ಅವಾಗ ಯಾವುದಾದ್ರೂ ಅವನಿಗೆ ಅನಿಮಲ್ಸು ಆ ಥರದ್ದೆಲ್ಲ ವೀಡಿಯೋಸ್ನ ಹಾಕಿ ತೋರಿಸ್ಕೊಂಡು ಕೂಡ್ಸ್ಕೊಂಡಿರ್ತಾರೆ. ಸೊ ಅವನು ಕೂತಿದ್ದ ತೀಟೆ. ಇವಾಗ ಒಂದು ಕಡೆ ಅವನ್ನ ಕೂತ್ ಕೂರಿಸ್ಬೇಕಂದ್ರೆ ನಮಗೇನಾದರೂ ಡೈಲಿ ಏನಾದರೂ ಒಂದು ಹೊಸ ಪ್ಲ್ಯಾನ್ ಇರಬೇಕು, ಇಲ್ಲಾಂದರೆ ಅವನು ಕೂರೋದಿಲ್ಲ ಒಂದು ಅರ್ಧ ಅವರ್ ಕೂಡ.
ತೋರಿಸ್ತೀನಿ ಬಾ, ಮಂಕಿ ನೋಡೋಣ ಬಾ. ವೀರು ಕೈಲಿ ಕೊಡ್ಸು.
ತಿನ್ನೋದ ತಿನ್ನೋ.
ಮೂಸ್ಬಿಟ್ಟು ನೋಡು, ಬೇಡವಂತೆ.
ಹ್ಞೂ, ಅಲ್ಲಿ ಬಿಸ.
Cake cake give cake.
ತಿನ್ನಲ್ಲ.
ಇರು,
ತಿಂತಾ ಇಲ್ಲ.
ತಿಂತ ಇದೆ ಬೇಬಿ. ಅಷ್ಟು ಡುಮ್ಮ ಇದೆ ನೋಡಿದು, ಎಷ್ಟು ಡುಮ್ಮಗಿದೆ ಅಲ್ಲ, ದೊಡ್ಡದಿದು. ಹೋಯ್ತು, ಅಲ್ಲಿ ಹೋಗ್ಬಿಡ್ತು ಅವಿ. ಅವ್ರು ಇದಕ್ಕೆ ಹೋಯ್ತು ಪಕ್ಕದ ಮನೆಗೆ. ಏನದು ಇರು? ಮಂಕಿ ಮಂಕಿ ಏನದು ಹೇಳು? ಮಂಕಿ.
ಬೋರ್ಡು
ಇಲ್ಲ,
ಅಲ್ಲಿ ಅಲ್ಲಿ
ಅದೇನೇ ಹೇಳಿದ್ದಿದೆ
ನೋಡ್ಲಾ?
ನೋಡು.
ಏನು ಮಾಡಬೇಡ ಪ್ಲೀಸ್, ನಾನು ನೋಡ್ತೀನಿ ಅಷ್ಟೇ ಏನಾಗಿದೆ ಅಂತ. ನಾನು ಏನು ಮಾಡಲ್ಲ.
ಬೇಬಿ ಬೇಬಿ ಮೊಟ್ಟೆ ಇದಾಗ್ಬಿಟ್ಟಿದೆ, ಮರಿಯಾಗ್ಬಿಟ್ಟಿದೆ.
ಹ್ಞೂ ಹ್ಞೂ ಸಾಕು, ಬಾ ಬಾ
ಹಾ, ಅದೇನೋ ಬಾಯಲ್ಲಿ ಹಿಡ್ಕೊ ಬಂದಿದೆ ಅಭಿ, ಹುಳನೇನೋ ತಿನ್ನಕ್ಕೆ.
ತಿನ್ಸಕ್ಕೆ. ಹ್ಞೂ, ಒಂದು ತೊಂದರೆ ಕೊಡ್ಬಿಡು.
ಸಾರಿ ಡಿಸ್ಟರ್ಬ್ ಮಾಡಿದ್ದಕ್ಕೆ. ಎರಡು ಬಂದ್ಬಿಡ್ತು, ಗಂಡ ಹೆಂಡತಿ ಇಬ್ರು ಅವ್ರೆ.
ಅಲ್ಲಿ ಏನೋ ತಿನ್ಸ್ತೈತೆ, ಏನೋ ತಿನ್ಸ್ತೈತೆ.
ನಡಿ ನಡಿ ನಡಿ.
ಏನದು ವೀರು? ಏನದು? ಪಾಪು ಪಾಪು ಇದೆ ಅಲ್ಲಿ, ಬರ್ಡ್ ಇದೆ, ಬರ್ಡ್ ಇದೆ ಮಮ್ಮಿ.
ಬರುತ್ತೆ ನೋಡೋಣ.
ಹ್ಞೂ ಬಾಬಾ ಬಿ ಎದುರ್ಕೊಬಿಡುತ್ತೆ. ಏನೋ ಸಾಕಿರೋದು ಒಂದು ಕೈ ಕೊಟ್ಟಿದ ತಕ್ಷಣ ಬಂದು ನೀನು ಕುತ್ಕೊಬಿಡಕ್ಕೆ.
ನಡಿ.
ಹಾಂ, ಏನಿದೆ ವೀರು ಅಲ್ಲಿ? ಹಾಂ, ತಾತ ಅಲ್ಲ ಅದು ಬರ್ಡ್. ಸ್ಕ್ರೀನ್ ಹಾಕು ಬೇಬಿ, ತೋರಿಸ್ಲಾ?
ಏನಂತ
ಬರ್ಡ್ ನೋಡ್ತಾ ಇದೆ. ಕೂದಲು ಬಂದ್ಬಿಟ್ಟಿದೆ ಬೇಬಿ. ಹಾಂ, ಎಷ್ಟು ಬೇಗ ಬೆಳೀತಿದೆ ಇದು.
ಪದೇ ಪದೇ ನೋಡ್ಬೇಕು.
ಅದರ ಮಮ್ಮಿ ಡ್ಯಾಡಿ ಇಲ್ಲ, ಅದಕ್ಕೆ ನೋಡಿಬಿಟ್ಟೆ. ಮಮ್ಮಿ ಡ್ಯಾಡಿ ಆಚೆ ಹೋಗಿದ್ದಾರೆ ಫುಡ್ಡು ತರಕ್ಕೆ.
ಇಲ್ಲೇ ಇರ್ತಾವ
ಇಲ್ಲ,
ಅವಕ್ಕೆ ನಂಬಿಕೆ ಇರುತ್ತೆ ನಮ್ಮನ್ನ.
ನಾವೇ ಇಟ್ಕೊಳ್ಳೋಣ ಪ್ಲೀಸ್. ಹಾಂ,
ಬೇಡ,
ಇಟ್ಕೊಳ್ಳೋಣ ಅಬ್ಬಿ.
ಹಂಗೆಲ್ಲ ಇಟ್ಕೊಂಬಾರ್ದು.
ಹಾಂ,
ಅವು ಮರಿ ಇಟ್ಟಿರೋವು,
ಒಂದು ಇದನ್ನ ತಂದು ನಾವು ಅದನ್ನು ಕ್ಲೀನಾಗಿ ಚೆನ್ನಾಗಿ ಸಾಕೋಬೋದಲ್ಲ.
ಹಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದು.
ಹಾಂ,
ಇರ್ತಾವ ಅವೇ ಇರ್ತಾವ, ಅಲ್ಲೇ ಇರ್ತಾವ.
ಹೋಗ್ಬಿಡುತ್ತೆ ದೊಡ್ಡದಾದ್ಮೇಲೆ.
ಗೂಡು ಗೂಡು ಕಟ್ಟಾದ್ಮೇಲೆ ಅದು ಅಲ್ಲೇ ಇರ್ತಾವ ಅವು.
ಏ ದೊಡ್ಡದಾದ್ಮೇಲೆ ಆರೋಗುತ್ತೆ ಅದು, ಬೇರೆ ಊರಿಗೆ ಹೋಗ್ಬಿಡುತ್ತೆ. ಹ್ಞೂ ಇರು ಇರು. ಬಾಸು ಸ್ನಾನ ಮಾಡಿ ರೆಡಿಯಾಗಿದ್ದಾರೆ, ಈ ಬಾಸು ಆಗಿದ್ದಾರೆ. ನಾವೇನು ಏನೂ ಇಲ್ಲ. ಹೂವು ಎಷ್ಟು ಬಿ?
ಮಾರ ಇನ್ನೂರ ಐವತ್ತು ರೂಪಾಯಿ,
ಹಾಂ, ಮಾರು ಇನ್ನೂರೈವತ್ತು.
ಇನ್ನೂರ ಐವತ್ತು.
ಆರ
ಆರ ಬಂದು ಎಂಟುನೂರು ಆರುನೂರು, ಐದಕ್ಕಾದ್ರೆ ಎಂಟುನೂರು ಅಂತೆ.
ಹಾಂ, ಐದಾರ ತಗೋಬೇಕಂತ ದಿಂಡು.
ಐದು ಅಂದರೆ ಐದು ಇದ್ರದ್ದು. ಹ್ಞೂ, ಎಂಟುನೂರು ಇಲ್ಲ ಏಳ್ನೂರು.
ಹಾಂ ಹಾಂ, ಅಪ್ಪಪ್ಪ
ಎಂಬತ್ತು ರೂಪಾಯಿ ರೋಸು ಹೂವು.
ಬಿಳಿ ಹೂವು ರೋಸ್ ಥರ ತಾನೆ ನೀನು?
ಹ್ಞೂ, ಎಲ್ಲ ಸತ್ತೋಯ್ತು.
ಅಂದರೆ ಬಾಡೋಗಿತ್ತು ಅನ್ಬೇಕು, ಹಂಗೆ ಅನ್ಬಾರ್ದು ಬಿಡು, ಹೋಗ್ಲಿ ಸಾಕು.
ಎರಡು ಮಾರು ತಂದೆ.
ಹ್ಞೂ ಅದು ಹ್ಞೂ
ಇದಾ ತೆಂಗಿನಕಾಯಿ ಸೌತೆಕಾಯಿ ಎಲ್ಲ.
ವಿಳ್ಯದೆಲೆ ತಂದ?
ಹ್ಞೂ, ಎಲ್ಲ ಇಟ್ಟಿದ್ದೀನಿ.
ಹ್ಞೂ ಬಾಳೆಹಣ್ಣು ತಂದಿದ್ಯಾ?
ಚೇಂಜ್ ಇಲ್ಲ ಅಂದ್ಬಿಟ್ಟು ಐದು ರೂಪಾಯಿ ಕೊತ್ತಂಬರಿ ಕೊಟ್ಟರು.
ಚೇಂಜ್ ಇಲ್ಲ ಅಂತನಾ? ನಾವು ಯಾವಾಗಲೂ ಒಂದು ಹಾರ ಹಾಕ್ತೀವಿ ವೆಂಕಟೇಶ್ವರಂಗೆ, ಇವತ್ತು ಕೇಳಂಗಿಲ್ಲ ಎಲ್ಲರೂ ವರಮಹಾಲಕ್ಷ್ಮಿ ಮಾಡೋ ಇದರಲ್ಲಿ.
ಆಹಾರ ಅದು ಬಾಡೋಗ್ಬಿಟ್ಟು
ಚೆನ್ನಾರ ತರದಲ್ವಾ ಬಾಳೆ ನೀನು ಆ ಥರ ತಂದಿದ್ಯಾ?
ಸಾಕು ಬಿಡು.
ಒಂದು ಕ್ಲೀನಾಗಿರೋ ಚಿಪ್ ಥರ ತಾನೆ. ಹಾ,
ಅದೇ ಹಣ್ಣಾಗಿದೆ ಇದು ಎಲ್ಲ ಕಾಯಿ.
ಇಲ್ಲ, ದೊಡ್ಡದು ಎರಡು ತರಬೇಕಿತ್ತು ಪಚ್ಚಬಾಳೆಹಣ್ಣು.
ಅವೆಲ್ಲ ಒಂದೊಂದು ಫುಲ್ಲು ಅಂತೆ, ಎರಡು ಕೊಡಲ್ವಂತೆ.
ಬಿಡು.
ಇದಾದ್ರೆ ಹಣ್ಣಾಗಿತ್ತು, ತಿನ್ಬಿಡ್ಬೋದು.
ಹ್ಞೂ, ಪಲಾವ್ ಮಾಡಿದ್ದೀನಿ ಸುನಿಗೆ. ಬೇರೆ ಏನೂ ನಾನು ಅಡುಗೆ ಮಾಡಿಲ್ಲ.
ಏನೇನು ಹೆಸರು ಬೇಡ ನೆನೆ
ಸ್ವಲ್ಪ ಸೋಯಾ ಚಂಕ್ಸ್ ಹಾಕಿ ಪಲಾವ್ ಮಾಡಿಕ್ಕಿದ್ದೀನಿ.
ನೆನೆಬೇಕು.
ಇದು ವೀರದು ರೈಸು, ಹಾಲು ಇಷ್ಟು ರೆಡಿ ಇದೆ. ಈಗ ನಾನು ಬೇಗ ಟಕ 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 ಅಂತ ಪೂಜೆ ಕೆಲಸ ಮಾಡ್ಕೊಂಡು. ಎಲ್ಲೋ ಬೇಕಪ್ಪ? ಎಲ್ಲಿ ಪಪ್ಪ? ಒಂದು ಫ್ಲೈಂಗ್ ಕಿಸ್ ಕೊಟ್ಬಿಡಪ್ಪ. ಕಣ್ಣು ನೋಡಿ ಅದು ಹೆಂಗೆ. ಬೇಬಿ ಅಂತ ಹೇಳು, ಬೇಬಿ ಜೋರಾಗಿ ಹೇಳು, ಹೇಳು ಬೇಬಿ ಹೇಳು, ಕೊಡ್ತೀನಿ ಬಾಲು. ಬೇಬಿ ಕರೆಕ್ಟಾಗಿ ಹೇಳು ಬೇಬಿ.
ಕಪ್ಪಿ.
ಅವ್ನು ಬೇಬಿನೇ ಹೇಳ್ತಾನೆ. ಹೇಳು ಇರು ಬೇಬಿ ಅಂತ. ಬೀಳ್ತಿ, ಹಿಂದಕ್ಕೆ ಹೋಗ್ಬಾರ್ದು ಹಂಗೆ. ನೋಡಿ ನನ್ನ ಮಗ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ. ಅವಾಗ ಇದೆಲ್ಲ ದೊಡ್ಡದಾಗೋದು, ಇದೆಲ್ಲ ಇವಾಗ ಕರೆಕ್ಟಾಗೇ ಆಗುತ್ತೆ ಅವನಿಗೆ.
ಹ್ಞೂ.
ನೋಡ, ಹೇಳು ಬೇಬಿ ಏನ. ಏಯ್ ಕಳ್ಳ, ಹೇಳು ಬೇಬಿ ಅನ್ನು. ಹಂಗೆ ಎಸೆದ್ರೆ ಹೋಗುತ್ತೆ ಅದು ಬಾಲು, ಸಿಗಲ್ಲ ಆಮೇಲೆ. ಕೂಕು ಒಂದು ಟೀ ಶರ್ಟ್ ಹಾಕಿದ್ವಿ. ಅವಳಿಗೆ ಚ್ಯೂಸ್ಟಿಕ್ ಬೇಕಂತೆ. ಬೇಕೇನೆ? ಬೇಕು ಅಂದರೆ ಬೋವನ್ನು ಬೋವನ್ನೇ ಬೇಕೇನೆ? ತಗೋ ಕೊಡು. ಹ್ಞೂ, ಈಗ ಹೋಗ್ಬೇಡ ಕೂಕು ಹತ್ರ ನೀನು, ಆಯಿತಾ? ಕಚ್ಚುತ್ತೆ. ಅಲ್ಲೋಗ ಪಪ್ಪ ಹತ್ರ ಕೂತ್ಕೋ.
ನೋಡಿದ್ರಲ್ಲ, ವೀರು ಇದ್ನಲ್ಲ, ಹಾಗಾಗಿ ನಾನು ಪೂಜೆ ಐಟಮ್ ಎಲ್ಲ ತರೋಕ್ಕೆ ಹೋಗೋಕ್ಕಾಗಲಿಲ್ಲ. ಸುನ್ನಿನೇ ಹೋಗಿದ್ರು. ನೋಡಿದ್ರೆ ಬಾಳೆನೆಲ್ಲ ಆ ಥರದ್ದು ತಂದಿದ್ರು. ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಹಾರ ತರಲಿಲ್ಲ. ಹಾರ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಹೇಳ್ತಿದ್ರಂತೆ. ನಾನು ಆಮೇಲೆ ಕಟ್ಟಿರೋವನ್ನೇ ತೊಗೊಂಬ ಸಾಕು ಅಂತ ಅಂದೆ. ನಾವೇನು ಲಕ್ಷ್ಮಿ ಕೂರ್ಸಲ್ಲ, ನಾವು ಸಿಂಪಲಾಗೆ ಮಾಡ್ತೀವಿ. ಹಾಗಾಗಿ ನನಗೆ ಒಂದು ಕ ಆಸೆ ಇದೆ, ಅಂದರೆ ಅದು ಲಕ್ಷ್ಮಿ ಕೂರ್ಸೋದು ನಮ್ಮ ಸ್ವಂತ ಮನೇಲೇ ಕೂರಿಸಿ ಮಾಡ್ಕೊಂಬರ್ಬೇಕು ಪ್ರತಿ ವರ್ಷ ಅಂತ. ಸೊ ಲಾಸ್ಟ್ ಇಯರ್ ಈ ವರ್ಷ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಇನ್ನೂ ಆಗಿಲ್ಲ. ಸೊ ವೆಯ್ಟ್ ಮಾಡೋಣ, ಟೈಮ್ ಬರಬೇಕು. ಎಲ್ಲ ಭೂಮಿ ಋಣ ಎಲ್ಲ ಅಷ್ಟು ಈಸಿಯಾಗಿ ಸಿಗಲ್ಲ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ತುಂಬ ಪ್ರೊಸೆಸಿಂಗಲ್ಲಿದೆ, ತುಂಬ ವಿಷಯ ಇದೆ ಮನೆ ವಿಷಯ ಮಾತಾಡೋದು. ಸೊ ನಾನೇ ಎಲ್ಲ ಆಗೋರ್ಗು ಏನು ಮಾತಾಡೋದು ಬೇಡ, ಏನೂ ಅದ್ರ ಬಗ್ಗೆ ಟಾಪಿಕ್ಕೇ ಬೇಡ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಒಂದೇ ಸತಿ ಎಲ್ಲ ಸರ್ಪ್ರೈಸ್ ಥರ ಹೇಳೋಣ ಅಂತ ಅಷ್ಟೇ.
ಸಿಂಪಲ್ಲಾಗಿ ಹೇಗೆ ಮಾಡ್ತೀನಿ ಅದೇ ಥರ ಒಂದು ಸ್ವಲ್ಪ ದುಡ್ಡು, ಆಮೇಲೆ ಮನೇಲಿರೋ ಕಾಯಿನ್ಸ್, ಸಿಲ್ವರ್ ಕಾಯಿನ್ ಆಗಿರ್ಬೋದು, ಗೋಲ್ಡ್ ಕಾಯಿನ್ ಅದೆಲ್ಲ ಒಂಚೂರು ಇಟ್ಬಿಟ್ಟು ಮಾಮೂಲಿ ಪೂಜೆ ಮಾಡ್ತೀನಲ್ಲ ಹಂಗೆ ಮಾಡಿದೆ. ನನಗೆ ಏನೇ ಆಗಲಿ ವೆಂಕಟೇಶ್ವರಂಗೆ ಅದು ಒಂದು ಹಾರ ಹಾಕಲಿಲ್ಲ ಅಂದರೆ ಏನೋ ಒಂಥರ. ಸುನಿಗೆ ಅದೇ ಹೇಳ್ತಾಯಿದ್ದೆ, ತಂದ್ಬಿಡ್ಬೇಕಿತ್ತು ಪರವಾಗಿಲ್ಲ ಅಂತ. ಅಷ್ಟು ಚೆನ್ನಾಗಿರಲಿಲ್ಲ ಪರ್ವ, ಅದಕ್ಕೇ ನಾನು ತರಲಿಲ್ಲ, ಆಗಲೇ ಒಂದೆರಡು ದಿನದ ಥರ ಇತ್ತು ಅಂತ ಹೇಳ್ತಾಯಿದ್ರು. ಇದೇ ಚೆನ್ನಾಗಿದೆ ಬಿಡು ಅಂತ ಹೇಳ್ತಾಯಿದ್ರು. ಹಂಗೂ ಆಯಿತು ಪೂಜೆ ಮನೇಲಿ ತುಂಬ ಚೆನ್ನಾಗೇ ಆಯಿತು. ಎಲ್ಲ ರೆಡಿ ಮಾಡಿಟ್ಟಿದ್ದೆ, ವೀರುಗೆ ಸ್ನಾನ ಎಲ್ಲ ಮಾಡಿಸಿ ಎಲ್ಲ ಆಗಿತ್ತು. ಆ್ಯಂಡ್ ಇವಾಗ ಮಾಮೂಲಿ ನಾವು ಮೂರು ಜನ ನಿಂತ್ಕೊಂಡು ಪೂಜೆನ ಮಾಡೋ ಅಂಥ ಟೈಮ್.
ಏನು ನೋಡ್ತಾ ಇದೆಯಾ ವೀರು? ಆ ಸಂದಿಲಿ ಹೆಂಗೋದೆ? ಹಾಂ, ಬಾಲಲ್ಲಿ ತೋರಿಸು, ಕೊಡಿಲಿ. ಎಲ್ಲಿ ಹಾಕ್ಬಾರ್ದಲ್ಲಿ ಬಾಲ್ನ, ಸಿಗಲ್ಲ ಆಮೇಲೆ ನಿಂಗೆ ಆಟ ಆಡೋಕ್ಕೆ. ಯಾಕೆ ಹಾಕ್ತಾ ಇದೆಯಾ ಅಲ್ಲಿ? ಆ ಸಂದಿಲಿ ಹೋಗಿ ನಿಂತ್ಕೊಂಡು ಹಾಕ್ಬಿಡ್ತಾನೆ ಖಾಲಿ ಸೀಟ್ಗೆ. ಅಲ್ಲಿ ನಾನು ಹೋಗಿ ಉದು ಹುಡುಕ್ಬೇಕು ನೀನು ಬಾಲ್ನ, ಅಲ್ವಾ? ಕುತ್ಕೋ ಚೇರ್ ಮೇಲೆ. ಕೈ ಕಟ್ಟು, ಕೈ ಕಟ್ಟು, ಕಟ್ಟು ಕೈಯೇ ವೀರು, ಕೈ ಕಟ್ಟು ಅಂದೆ. ಕೈ ಕಟ್ಟೋದು ಹೆಂಗೆ ತೋರಿಸು, ತೋರಿಸು. ಆಯ್ತು, ಕೈ ಕಟ್ಟು. ಹತ್ತು ಸೋಫಾ ಹತ್ತು, ಕುತ್ಕೋ, ಮೇಲ್ ಕುತ್ಕೋ, ಮೇಲ್ ಕುತ್ಕೋ. ನೋಡು ಅಂಬ ಬತ್ತ ನೋಡೋಣ, ಎತ್ಕೋ, ಮೇಲ್ ಕುತ್ಕೋ. ವೀರು ಹೊಡಿತೀನಿ ನೋಡು ನಿಂಗೆ ಗಲಾಟೆಗಳು ಮನೇಲಿ ಮಾಡಿದ್ರೆ. ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಬಾಲ್ಕನಿಂದ ಆಚೆ, ಕಿಟಕಿಯಿಂದ ಆಚೆ ಹಾಕೋದು. ಏನು ನಾನು ಹೋಗಿ ಹೋಗಿ ರೋಡಲ್ಲಿ ಆಯೋದು ಇವನಿಗೆ. ಈ ಖಾಲಿ ಸೈಟಲ್ಲಿ ಬರೀ ಗಿಡಗಳು ಬೆಳ್ಕೊಂಡು ಕೂತೈತೆ, ಹಾವು ಗೀವು ಎಲ್ಲ ಇಲ್ಲಿ. ಬೇಕಾ ಬದೆ, ಬೇಕಾ ಬದೆ ನಿಂಗೆ? ಏನಾರ ಅಂದರೆ ಹಿಂಗೆ ಡವು. ಅಪ್ಪ ಅಲ್ಲಿ ಕರಿ ಹೋಗು. ಎಲ್ಲಿ ಪಪ್ಪ? ನೋಡ್ ಬೇಬಿ, ಬಾಲ್ನ ತೊಗೊಂಡೋಗ್ಬಿಟ್ಟು ಆ ಕಿಟಕಿಯಿಂದ ಕೈ ಹಾಕ್ಬಿಟ್ಟು ಎಸೆಯಕ್ಕೆ ಹೋಯ್ತವನೆ.
ಏನು ಯಾಕೋ ಹಾಕ್ಬಿಟ್ಟ
ನಾನು ಹೋಗಿ ನೋಡಿದ್ದಕ್ಕೆ ಬಾಲು ಬಾಲು ಅಂತವನೆ.
ಹಾಕ್ಬಿಟ್ಟ?
ಇಲ್ಲ ಸಿಕ್ತು ನನಗೆ, ಒಂದೈತಷ್ಟೇ.
ಎರಡು ಬಾಲ್ ಇರಬೇಕು, ಇನ್ನೊಂದಿಲ್ಲ
ಇನ್ನೊಂದೆಲ್ಲಿ? ಹಾಂ, ಕೈ ಕಟ್ಟು, ಕೈ ಕಟ್ಟ ಅಂದ್ರೆ ನೋಡು ಬೇಬಿ, ಕಟ್ಟಲ್ಲಂತೆ. ಕೈ ಕಟ್ಟ, ಕೈ ಕಟ್ಟ.
ಇನ್ನೊಂದಿಲ್ಲ ಇನ್ನೊಂದಿಲ್ಲ.
ಇನ್ನೊಂದೆಲ್ಲ ಬಾಲು ಎಲ್ಲಾಗ್ತಾ?
ಹ್ಞೂ.
ಎಲ್ಲಿ ಇನ್ನೊಂದು ಬಾಲು? ಎಲ್ಲ ಹಾಕ್ಬಿಟ್ಟಿರ್ತಾನೆ ಬೇಬಿ ಅವನು ಬಾಲ್ಕನಿ ಗಿಲ್ಕನಿಲಿ. ಇದೇ ತರ್ತಾನೆ ಪಿಂಕ್ ಕಲರು.
ಏ ಒಂದೇ ಇರೋದು ಬೇಬಿ, ಅಲ್ಲಿ ಯಾವ್ದು ಯಾವ್ದೋ ಬಾಲ್ ಐತೆ, ಯಾವುದು ಅಂತ ಗೊತ್ತಿಲ್ಲ ನನಗೆ. ತಗೋ ಹಿಡ್ಕೊ ನೋಡು ಬಾ.
ಸಖತ್ ತೀಟೆ, ಹುಷಾರಾಗಿರಬೇಕು. ಬಾಲ್ಕನಿಲಿ ಸ್ವಲ್ಪ ಗ್ಯಾಪ್ ಇದೆ, ಅಲ್ಲಿ ಅವ್ನ ಟಾಯ್ಸು, ಆಮೇಲೆ ಮನೇಲಿ ಸಿಕ್ಕೋ ರಿಮೋಟು, ತಟ್ಟೆ ಎಲ್ಲ ಎತ್ತೆತ್ತಿ ಎಸ್ಬಿಡ್ತಾನೆ, ಕಿಟಕಿಯಿಂದ ಆಚೆ ಎಸ್ಬಿಡೋದು ಇದೆಲ್ಲ ಮಾಡ್ತಾ ಇರ್ತಾನೆ. ಎಷ್ಟೊಂದು ಐಟಮ್ ಮಿಸ್ ಆಗಿಬಿಟ್ಟಿದೆ ಮನೇಲಿ, ಹಿಂಗೆ ನಾವು ನೋಡ್ಕೊಂಡಿರಲ್ಲ, ಕಿಟಕಿ ಸಂದಿಲಿ ಇಲ್ಲ ಬಾಲ್ಕನಿಲಂತೂ ನಾವು ನೋಡಿದಾಗ ತಟ್ಟೆ, ರಿಮೋಟ್, ಟಿ ವಿ ರಿಮೋಟ್ ಎಲ್ಲ ಆಚೆ ಹಾಸ್ಬಿಟ್ಟಿರ್ತಾನೆ. ಸೊ ಹಾಗಾಗಿ ಸಖತ್ ತೀಟೆ ಇದ್ದಾನೆ, <laughs> ಏನೂ ಮಾಡೋಕ್ಕಲ್ಲ. ಮಗ್ಳು ಮಕ್ಕಳು ಈ ಏಜಲ್ಲಿ ಹಿಂಗೇನೆ, ನಾವು ಎಷ್ಟೇ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರನ್ನೇ ನೋಡ್ತಾಯಿದ್ರೆ ಏನಾದ್ರು ಒಂದು ಚಿಕ್ಕ ಪುಟ್ಟ ಕಿತಾಪತಿಗಳು ಮಾಡಿಬಿಡ್ತಾರೆ. ಆ್ಯಂಡ್ ಇವಾಗ ಕೇಳ್ಬೋದು, ಸ್ವಾತಿ ಯಾಕೆ ಮದುವೆ ವ್ಲಾಗ್, ರಿಸೆಪ್ಷನ್ ವ್ಲಾಗ್ ಇನ್ನೂ ಹಾಕಿಲ್ಲ ಅಂತ. ನಾಳೆ ಹಾಕ್ತೀನಿ, ಈ ವ್ಲಾಗ್ ಹಾಕ್ಬಿಡೋಣ, ಇಲ್ಲಾಂದರೆ ತುಂಬ ಲೇಟ್ ಡಿಲೇ ಆಗಿಬಿಡುತ್ತೆ ಅನ್ನೋ ಒಂದು ರೀಸನ್ಗೆ. ಆ್ಯಂಡ್ ಅದು ಒಂದು ಸ್ವಲ್ಪ ಫುಟೇಜಸ್ ನನಗೆ ಇನ್ನೂ ಸಿಕ್ಕಿಲ್ಲ, ಹಾಗಾಗಿ ನಾಳೆ ಹಾಕ್ತೀನಿ ನಾನು ರಿಸೆಪ್ಷನ್ ವ್ಲಾಗ್, ಮೇಕಪ್ ವ್ಲಾಗ್ ಎಲ್ಲನೂ. ಸೊ ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಇಷ್ಟೊಂದು ಪ್ರೀತಿ ಕೊಡ್ತಾಯಿದ್ದೀರಾ, ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ ಮ್ಯಾರೇಜ್ ವೀಡಿಯೋಸ್ಗೆ ಎಲ್ಲ. ಆ್ಯಂಡ್ ಸಬ್ಸ್ಕ್ರೈಬರ್ಸು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗ್ತಾಯಿದ್ದೀರಾ. Thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರೆಲ್ಲರಿಗೂ thank you. And ನಿಮ್ಮ ಮನೇಲೆಲ್ಲ ಹೇಗಾಯಿತು ಹಬ್ಬ? ಚೆನ್ನಾಗಿ ಮಾಡಿದ್ರಾ? ಒಂದಷ್ಟು ಜನ ಫಸ್ಟ್ ವೀಕೆ ಮಾಡ್ತಾರೆ, ಒಬ್ರೊಬ್ರು ಸೆಕೆಂಡ್ ವೀಕ್, ತರ್ಡ್ ವೀಕೆಲ್ಲ ಮಾಡ್ತಾರೆ. ನೀವು ಮಾಡಿದ್ರಾ ಇಲ್ಲ ಸೆಕೆಂಡ್ ವೀಕ್, ತರ್ಡ್ ವೀಕ್ ಮಾಡೋ ಪ್ಲ್ಯಾನಲ್ಲಿ ಇದ್ದೀರಾ ಏನು? ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನೀವು ಎಷ್ಟು ವರ್ಷದಿಂದ ಲಕ್ಷ್ಮಿ ಕೂಡಿಸ್ತಾ ಇದ್ದೀರಾ ನೋಡೋಣ ಹೇಳಿ. ನಾನಿನ್ನೂ ಕೂಡಿಸಿಲ್ಲ. ನಮ್ಮ ಮನೇಲಿ ನಮ್ಮ ಮುಂಚೆ ಕೂಡ್ಸೋರು, ಅಂದರೆ ಅವರು ಮಕೋಡ ಹಾಕಿ ಎಲ್ಲ ಕೂಡ್ಸೋರು. ಅಂದರೆ ಸೀರೆ ಡ್ರೇಪ್ ಮಾಡಿ ಕೂಡ್ಸಿದ್ದೆಲ್ಲ ನಂಗೆ ಅಷ್ಟು ನೆನಪಿಲ್ಲ ನೋಡಿದ್ದು. ಸೊ ಮಾಡಿದ್ರೆ ಅದೇ ಹೇಳಿದ್ನಲ್ಲ, ನಮ್ಮ ಮನೇಲಿ ನನ್ನದೇ ಸ್ವಂತ ನಾನು ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕು ನೆಕ್ಸ್ಟು ಅನ್ನೋದು ಇದೆ ಆಸೆ. ಸೊ ನೋಡೋಣ ಯಾವಾಗಾಗುತ್ತೆ ಏನು ಅಂತ, ಕಮಿಂಗ್ ಡೇಸಲ್ಲಿ ನಿಮಗೂ ಕೂಡ ಗೊತ್ತಾಗುತ್ತೆ. ಒಂದಷ್ಟು ನಾನು ಅಂದ್ಕೊಂಡಿದ್ದೀನಿ ಈ ಥರನೇ ಆಗಬೇಕು, ಹಿಂಗೆ ಹಿಂಗೆ. ನಾನು ತುಂಬ ಪ್ಲ್ಯಾನಿಂಗ್. ಆ್ಯಂಡ್ ನೀವು ತುಂಬ ಜನ ಹೇಳ್ತೀರಾ, ಸ್ವಾತಿ ನೀವು ಹೇಗೆ ಪ್ಲ್ಯಾನ್ ಮಾಡ್ತೀರಾ, ಹೇಗೆ ದುಡ್ಡು ಸೇವ್ ಮಾಡ್ತೀರಾ ಅದೆಲ್ಲ ಹೇಳಿ ಅಂತ. ಅದನ್ನೆಲ್ಲ ನಾನು ಹೇಳ್ತೀನಿ ಒಂದೊಂದೇ ವ್ಲಾಗ್ ಮಾಡ್ಕೊಂಬರ್ತೀನಿ. ಫಸ್ಟು ನಾನು ಹೇಳಿದ್ನಲ್ಲ, ಈ ಮದ್ವೆ ಮನೆದು ಏನೇನು ಪ್ರೊಸೆಸಿಂಗ್ ಆಗ್ತಾಯಿದೆ ಏನು ಅದಕ್ಕೆಲ್ಲ ನಾನು ಟೈಮ್ ತೊಗೊಂಡು ಎಲ್ಲ ಆದಾಗ ನಾನು ರಿವೀಲ್ ಮಾಡ್ತೀನಿ. ಸೊ ಅದಾದಮೇಲೆ ಒಂದೊಂದೇ ಫೈನಾನ್ಸ್ ಆಗಿರ್ಬೋದು, ನಾವು ಹೇಗೆ ಸೇವಿಂಗ್ಸ್ ಮಾಡ್ತೀವಿ ಆ್ಯಂಡ್ ನಮ್ಮ ದುಡ್ಡನ್ನೆಲ್ಲ ನಾವು ಹೇಗೆ ಡಿವೈಡ್ ಮಾಡ್ತೀವಿ, ಯಾವುದೇ ಶಾಪಿಂಗ್ ಆಗಿರ್ಬೋದು, ಗೋಲ್ಡ್ಗೆ ಥರ ಮನೆಗೆ ಏನಕ್ಕೆ ಹೇಗೆ, ಆ ಥರದ್ದೆಲ್ಲ ನಾನು ಒಂದು ಡೀಟೇಲ್ ವೀಡಿಯೋನ ನಾನು ಮಾಡ್ತೀನಿ. ನಮ್ಮ ಎಕ್ಸ್ಪೆನ್ಸಸ್ ಹೇಗಿರುತ್ತೆ ಏನು ಅನ್ನೋದ್ರ ಬಗ್ಗೆ ಎಲ್ಲ ನೀವು ತುಂಬ ಜನ ನಿಮಗೆ ಕುತೂಹಲ ಇರುತ್ತೆ. ಆ್ಯಂಡ್ ತುಂಬ ಜನ ನಾವು ಈ ಥರ ಪ್ಲ್ಯಾನ್ ಮಾಡಬೇಕು, ನಮಗೂ ಹೇಳಿ ಅಂತ ನನಗೆ ತುಂಬ ಸತಿ ಕಮೆಂಟ್ಸ್ ಬಂದಿದೆ. ಸೊ ನಾನು ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇವಾಗ ಪೂಜೆ ಆಗ್ತಾಯಿತ್ತು. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ ಅಲ್ವಾ ವೀರು? ಇದು ಆವಾಗ ದೊಡ್ಡದಾಗ್ತಾಯಿತ್ತು, ಇವಾಗ ಅವನಿಗೆ ಕರೆಕ್ಟಾಗಿ ಅನಿಸುತ್ತೆ. ಸೊ ಎಲ್ಲ ಹಾಕ್ಬಿಡೋಣ ಒಂದೊಂದು ಹಬ್ಬದಲ್ಲಿ, ಇನ್ನೂ ಕಣ್ಣು ಮುಚ್ಚಿ ಕಣ್ಬಿಡೋ ಅಷ್ಟಕ್ಕೆ ಅದು ಆಗೋದೇ ಇಲ್ಲ, ಟೈಟ್ ಆಗಿಬಿಡುತ್ತೆ. ಹಾಗಾಗಿ ಮೊನ್ನೆ ಮೊನ್ನೆ ನಮ್ಮ ಮನೆ ಹತ್ರ ಮನೆ ಕೆಲಸ ಅಂದರೆ ಬಿಲ್ಡಿಂಗ್ ಕೆಲಸ ಮಾಡೋಕ್ಕೆ ಗಾರೆ ಕೆಲಸ ಮಾಡೋರೆಲ್ಲ ತುಂಬ ಜನ ಇದ್ದರು.
ಅಲ್ಲಿ ಎಷ್ಟೊಂದು ಮಕ್ಕಳು ಬಂದಿತ್ತು. ಅವ್ರಿಗೆ ಒಂದಷ್ಟು ಒಂದು ಟಾಯ್ಸು, ಸ್ಲಿಪ್ಪರ್ಸು, ಆಮೇಲೆ ಬಟ್ಟೆಗಳು ಎಲ್ಲನೂ ಪ್ಯಾಕ್ ಮಾಡಿ ಕೊಟ್ಟೆ. ತುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದರು. ಸೊ ಅವ್ರದ್ದಾರು ಯೂಸ್ ಆಗುತ್ತೆ ಅಂತ. ಆ್ಯಂಡ್ ಎಷ್ಟು ಗೊತ್ತಾ, ಒಂದು ಎರಡು ಮೂರು ಬ್ಯಾಗಷ್ಟು ಒಂದು ಟಾಯ್ಸು, ಸ್ಲಿಪ್ಪರ್ಸು, ಬಟ್ಟೆಗಳೆಲ್ಲ ಇತ್ತು. ಸೊ ಅವ್ರು ಯಾರು ಹಾಕೊಳ್ಳಿ, ಒಂದಷ್ಟು ನೆನಪಿಗೆ ಇಟ್ಕೊಂಡಿದ್ದೀನಿ, ಒಂದಷ್ಟು ಕೊಟ್ಬಿಟ್ಟಿದ್ದೀನಿ. ಸೊ ಹಾಗೆ ಇದು ಇನ್ನು ಹಾಕಲಿಲ್ಲ ಅಂದರೆ ಇನ್ನು ನೆಕ್ಸ್ಟ್ ಸತಿಗೆ ಅದು ಕೂಡ ಹಾಕೋದಿಲ್ಲ ಅಂದ್ಬಿಟ್ಟು ಹಾಗೆ ಚಾನ್ಸ್ ಸಿಕ್ದಾಗೆಲ್ಲ ಅವನಿಗೆ ಬಟ್ಟೆಗಳನ್ನ ಹಾಕಿ ನನಗೆ ಖುಷಿಗೆ ಒಂದೆರಡು ಫೋಟೋಸ್ ತೊಗೊಂಡು ಕಣ್ ತುಂಬ್ಕೊಂಬಿಡೋದು. ಸೊ ಹಿಂಗೆ ಮಕ್ಕಳು ತುಂಬ ಬೇಗ ಬೆಳೀತಾರೆ. ಆ್ಯಂಡ್ ನಾನು ಸೀರೆ ಉಟ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಎಲ್ಲ ಇಟ್ಕೊಂಡಿದ್ದೆ. ಬಾತ್ರೂಮಲ್ಲಿ ಬಿದ್ದುಬಿಟ್ಟು ಕಾಲು ಏಟಾಗೋಯ್ತು. ಫುಲ್ಲು ಕಾಲು ಸ್ವೆಲ್ಲಿಂಗ್ ಥರ ಆಗಿ ಗಾಯ ಆಗಿ ಫುಲ್ ಪೇಯ್ನ್ ಇತ್ತು. ಹಾಗಾಗಿ ಸುನಿ ಇವಾಗ ಇದೆಲ್ಲ ಸರ್ಕಸ್ ಏನೂ ಮಾಡಬೇಡ, ಸಿಂಪಲಾಗಿ ಮಾಡಿಬಿಟ್ಟು ಬಾ ಅಂದರು. ಕಾಲು ಜಾರಿ ಬಿದ್ದುಬಿಟ್ಟೆ, ಸಖತ್ ಪೇಯ್ನ್ ಆಗೋಯ್ತು. ಒನ್ ಅವರ್ ಎರಡು ಅವರ್ ನನಗೆ ಕಾಲು ಎತ್ತಕ್ಕಾಗಲಿಲ್ಲ. ಎರಡು ಬೆರಳು ಕೂಡ ತುಂಬ ಸ್ವೆಲ್ಲಿಂಗ್ ಬಂದುಬಿಟ್ಟಿದೆ, ತುಂಬ ಪೇಯ್ನ್ ಆಗಿಬಿಟ್ಟಿತ್ತು. ಒಂಥರ ಮೂಗೇಟ್ ಅಂತಾರಲ್ಲ ಆ ಥರ ಬಿದ್ದುಬಿಟ್ಟಿತ್ತು. ಹಂಗೂ ಒಂದು ಸತಿ ಸುನಿ ನಡಿ ಸ್ಕ್ಯಾನ್ ಮಾಡಿಸ್ಕೊಂಬರೋಣ, ಏನಾದ್ರು ಫ್ರ್ಯಾಕ್ಚರ್ ಆಗಿರುತ್ತಾ ನೋಡೋಣ ಅಂತ ಹೇಳ್ತಾಯಿದ್ರು. ನಾನು ಅಷ್ಟೇನು ಪೇಯ್ನ್ ಇಲ್ಲ ಪರವಾಗಿಲ್ಲ ಅಂತ ಮ್ಯಾನೇಜ್ ಮಾಡಿದೆ. ನನಗೆ ಸುಮ್ಮ ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗೋದು ಅದೆಲ್ಲ ಹಿಂಸೆ. ಅವ್ರು ಚಿಕ್ಕದಕ್ಕೂ ದೊಡ್ಡದಾಗಿದೆ ಅನ್ನೋ ಥರ ರಿಯಾಕ್ಟ್ ಮಾಡಿಬಿಡ್ತಾರೆ. ಆಮೇಲೆ ಬ್ಯಾಂಡೇಜೆಲ್ಲ ಹಾಕ್ಬಿಡ್ತಾರೆ, ಅದೆಲ್ಲ ಇನ್ನೂ ನೆಕ್ಸ್ಟ್ ಲೆವೆಲ್ ಹಿಂಸೆ. ಅಯ್ಯೋ ಬೇಡ ನೋಡೋಣ, ತಡಿಯೋಕ್ಕೆ ಆಗಲ್ಲ ಪೇಯ್ನು ಅಂದಾಗ ಹೋಗೋಣ ಅಂದ್ಕೊಂಡು ಸುಮ್ಮನಾದೆ. ಹಾಗಾಗಿ ನಾನು ಸೀರೆ ಎಲ್ಲ ಏನೂ ಉಟ್ಕೊಳ್ಳಿಲ್ಲ. ಮೈಸೂರು ಸಿಲ್ಕ್ ಸ್ಯಾರಿನ ಎತ್ತಿಟ್ಟಿದ್ದೆ, ಉಟ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂತೆಲ್ಲ. ಬ್ಲೌಸು ಅದಕ್ಕೆ ಮ್ಯಾಚಿಂಗ್ ಜ್ಯುವೆಲ್ರಿ ಎಲ್ಲ ಎತ್ತಿಟ್ಕೊಂಡಿದ್ದೆ, ಉಡಲಿಲ್ಲ. ಆಮೇಲೆ ನಮ್ಮಮ್ಮನೂ ಹೇಳ್ತಾಯಿದ್ರು ಪರವಾಗಿಲ್ಲ ಬಿಡು, ನೆಕ್ಸ್ಟ್ ಹಬ್ಬಗಳಿಗೆ ಉಟ್ಟಿದ್ರೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸರಿ ಇನ್ನೊಂದು ಸತಿ ಉಟ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನ ಹಾಗೆ ಇಟ್ಟಿದ್ದೀನಿ.
ಹಾಯ್ ಮಾಡು ವೀರು, ನೋಡು ಹಾಯ್ ಮಾಡು, ನೋಡಿಲ್ಲ ಹಾಯ್ ಕೊಡ್ತೀನಿ, ಹಾಯ್ ಮಾಡು. ನೋಡು ಅವನೇನು ಮಾಡ್ತಾನೆ.
ಮತ್ತೆ ಇನ್ನೇನು ಹೆಸರು ಹೇಳ್ತೀವಿ.
ಹ್ಞೂ ತಲೆ ಚಚ್ಕೊತಾನಲ್ಲ ಅವನು.
ಇನ್ನೇನು ಮತ್ತೆ ಹೆಸರೇ ಹೇಳ್ಕೋಬೇಕು ಅವನಿಗೆ. ಕೈಯಲ್ಲಿ.
ಹ್ಞೂ.
ನೇರು ಸಾಕು, ಸೌಂಡ್ಗಳು ಜಾಸ್ತಿ ಆಗ್ತಾಯಿದೆ ನಿಂದು ಮನೇಲಿ, ಗೊತ್ತಾ? ಚಪ್ಪಲಿ ಹಾಕೊಂಡ ಹೋಗೋಣ ಏನು?
ಬರಲ್ಲ.
ಪಪ್ಪಾಗೊಂದು ಮುತ್ತು ಕೊಟ್ಬಿಡು, ಕೆನ್ನೆಗಿಂಟ್ಬಿಡು, ಕೆನ್ನೆಗಿಂಟ್ಬಿಡು, ಬೇಗ ಹಕ್ಕೊಟ್ಬಿಡು ಅಪ್ಪಗೆ. ಹಾಂ, ಅಪ್ಪಂಗೆ ಹಕ್ಕೊಟ್ಬಿಡು, ಹೋಗೋಣ. ಕೊಟ್ಟರೆ ಹೋಗೋಣ, ಇಲ್ಲ ಹೋಗೋಲ್ಲ. ಅಪ್ಪಂಗೆ ಹಗ್ಗು, ಅಪ್ಪಂಗೆ ಹಗ್ಗು, ಪಪ್ಪಂಗೆ ಹಗ್ಗು. ಹ್ಞೂ
ಹ್ಞೂ
ಹ್ಞೂ ಹಂಗೆ ಕಾಲು ಬಿದ್ದು ನಮಸ್ಕಾರ ಮಾಡ್ಕೊಬಿಡಪ್ಪ.
ಸುಮ್ಮನೆ ನಡಿ ನಡಿ, ಬೇಡ ನಡಿ.
ನಮಸ್ಕಾರ ಮಾಡಪ್ಪ, ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ಬೇಕು. ನಮಸ್ಕಾರ ಪಪ್ಪಂಗೆ ನಮಸ್ಕಾರ ಮಾಡ್ಕೊಬಿಡಪ್ಪ, ಪಪ್ಪಂಗೆ ನಮಸ್ಕಾರ ಮಾಡ್ಕೊಬಿಡಪ್ಪ. ಫಿಶ್ಶಿಗೆ ಬಾಯ್, ಫಿಶ್ಶಿಗೆ ಅಂದಿಗೆ ಬಾಯ್. ದೇವ್ರಿಗೆ ಮಾಮಿ ಮಾಡ್ಬಿಟ್ಟು ಬಂದ್ಬಿಡಪ್ಪ ಒಂದ್ಸತಿ ಲಾಸ್ಟು ಕೈ.
ಆ್ಯಂಡ್ ಇವಾಗ ನಾನು ನಮ್ಮನ ಮನೆಗೆ ಹೋಗಿದ್ದೆ. ನಮ್ಮನ ಮನೆ ಮುಗಿಸ್ಕೊಂಡು ನಾನು ಸೋನು ಮನೆಯವ್ರಿಗೆ ಹೋಗಿದ್ದೆ. ಅವ್ರ ಮನೇಲೂ ಲಕ್ಷ್ಮಿ ಕೂರಿಸಿದ್ರು, ಕರೆದಿದ್ರು. ನಮ್ಮಮ್ಮ ಬರಂಗಿರಲಿಲ್ಲ, ಹಾಗಾಗಿ ನಾನು, Suhas, ಸುನಿ, ವೀರುನ ನಮ್ಮನ ಮನೇಲೇ ಬಿಟ್ಟಿದ್ದೆ. ಮಳೆ ಬರ್ತಾಯಿತ್ತು, ಅವನು ಮೊದಲೇ ಸ್ವಲ್ಪ ಹುಷಾರಿರಲಿಲ್ಲ, ನೆಗಡಿ ಥರ ಆಗ್ಬಿಟ್ಟಿತ್ತು, ಹಾಗಾಗಿ ಅವನನ್ನು ಕರ್ಕೊಳ್ಳಿಲ್ಲ. ನಮ್ಮಪ್ಪ ಎಲ್ಲರೂ ಒಟ್ಟಿಗೆ ಹೋಗಿದ್ವಿ. ಚೆನ್ನಾಗಿ ಕೂರಿಸಿದ್ರು, ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಅವರು ಎಫರ್ಟ್ ಹಾಕಿ ಇಡೀ ನೈಟೆಲ್ಲ ಎಷ್ಟು ಮುದ್ದಾಗಿತ್ತು ಲಕ್ಷ್ಮಿ ಅಂತ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ನಂಗೆ ಸಖತ್ ಇಷ್ಟ ಆಯಿತು. ನಾನು ಕೂಡ ಬೇಡ್ಕೊಂಬಂದಿದ್ದೀನಿ, ನೆಕ್ಸ್ಟ್ ವರ್ಷ ವರಮಹಾಲಕ್ಷ್ಮಿ ನಮ್ಮ ಮನೇಲೇ ಬರಮ್ಮ, ನಮ್ಮ ಮನೇಲೇ ಮಾಡೋ ಥರ ಆಗಲಿ ಅಂತ ಅಂದ್ಕೊಂಡಿದ್ದೀನಿ ಸ್ವಂತ ಮನೇಲಿ. ನೋಡೋಣ ಏನಾಗುತ್ತೆ ಏನೋ ಅಂತ. ನೀವು ನೋಡ್ತಾ ಇರ್ತೀರ ಆಬ್ವಿಯಸ್ಲಿ ವ್ಲಾಗ್ಸಲ್ಲಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಸ್ನೇಹ ಕೂಡ ಬಂದಿಲ್ಲ, ಅವಳು ಸೀರೆ ಎಲ್ಲ ಉಟ್ಕೊಂಡಿದ್ಲು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಮುದ್ದಾಗೆ. ಅವಳು ಕೂಡ ದೇವ್ರಿಗೆ ಅಕ್ಷತೆ ಎಲ್ಲ ಹಾಕಿ ಬೇಡ್ಕೊಂಡು ಆ್ಯಂಡ್ ಊಟಕ್ಕೆ ಕೂಡ ಕರೆದಿದ್ರು. ಊಟ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಒಟ್ಟಿಗೆ ಕೂತ್ಕೊಂಡಿದ್ವಿ, ನಮ್ಮ ಮನೆಯವರೆಲ್ಲ ಕೂತ್ಕೊಂಡು ಊಟ ಮಾಡಿಕೊಂಡು ಬಂದ್ವಿ. ನಾವು ಹಾಗೆ ಹೋಗೋಣ, ರಂಜು ಮನೆಗೆ ಹೋಗಬೇಕಿತ್ತು. ಸೊ ಊಟ ಪ್ಲ್ಯಾನ್ ಇರಲಿಲ್ಲ ನನಗೆ ಸುನಿಗೆ, ಸುಮ್ಮನೆ ಹಂಗೆ ಪೂಜೆ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡ್ವಿ. ಅವ್ರು ಇಲ್ಲ ಎಲ್ಲ ಒಂಚೂರಾರು ತಿನ್ಕೊಂಡು ಹೋಗಿ ಅಂತ ಕೂಡಿಸ್ಕೊಂಡ್ರು. ಒಬ್ಬಿಟ್ಟು, ಕೋಸಂಬರಿ, ಆಮೇಲೆ ಪಲಾವ್, ಆಮೇಲೆ ಅನ್ನ ರಸ, ಅವರೇ ಒಬ್ಬಟ್ಟು ರಸ ಎಲ್ಲ ಮಾಡಿದರು. ತುಂಬ ಟೇಸ್ಟಿಯಾಗಿತ್ತು. ಸರಿ ಇನ್ನೇನು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹೋದ್ವಿ. ಊಟನೂ ಚೆನ್ನಾಗಿತ್ತು. ಆ್ಯಂಡ್ ನಮ್ಗೆ ಯಾವಾಗಲೂ ಸಖತ್ ಖುಷಿ ಆಗುತ್ತೆ ಈ ಜೋಡಿನ ನೋಡಿದ್ರೆ, ಸೋನು ಅವರು ಮತ್ತು ಗೋಪಿ ಅಣ್ಣ. ಗೋಪಿ ಅಣ್ಣನ ಬಗ್ಗೆ ನಮ್ಮಮ್ಮಂಗೆ ಸಖತ್ ಇಷ್ಟ. ಅವ್ರು ತುಂಬ ಸ್ವೀಟ್ ಆ್ಯಂಡ್ ಅವರ ವ್ಯಕ್ತಿತ್ವ ಇದೆಯಲ್ಲ, ತುಂಬಾ ಇಷ್ಟ ಆಗುತ್ತೆ. ನನಗೂ ಅಷ್ಟೇ, ಅವರು ನಿಜವಾಗ್ಲೂ ಇವಾಗ ನಮ್ಮ ಮನೆಯವ್ರ ಥರನೇ ಆಗಿಬಿಟ್ಟಿದ್ದಾರೆ. ಅವರು ನನಗೆ ಕಾಲ್ ಮಾಡಿದ್ರೆ ಇಲ್ಲ ಮೀಟ್ ಮಾಡಿದ್ರೆ ನನಗೆ ಬೇರೆಯವರು ಯಾವ ಈಗ ಹೊಸ್ದಾಗಿ ಪರಿಚಯ ಆಗಿರೋರು ಅಂತ ಅನ್ಸೋದಿಲ್ಲ, ತುಂಬ ವರ್ಷದಿಂದ ಗೊತ್ತಿರೋರು ಅನ್ನೋ ಥರನೇ ಅನಿಸುತ್ತೆ. ಆ್ಯಂಡ್ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ರಂಜು ಮನೆಗೆ ಬಂದ್ವಿ. ಅವರು ಅಷ್ಟೇ ಲಕ್ಷ್ಮಿ ಕೂರಿಸಿದ್ರು, ಎಲ್ಲ ರಂಜುನೇ ರೆಡಿ ಮಾಡಿದ್ಲು, ತುಂಬ ಚೆನ್ನಾಗಿ ಮಾಡಿದ್ಲು. ಅವರು ಅಷ್ಟೇ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡಿದರು. ನಂಗೆ ಸಖತ್ ಇಷ್ಟ ಆಯಿತು. ಲಕ್ಷ್ಮಿ ಆಗಿರ್ಬೋದು, ಅಲಂಕಾರ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಅಲ್ಲೂ ಒಂದಷ್ಟು ಕುತ್ಕೊಂಡು ಮಾತಾಡಿಕೊಂಡು ಬಂದ್ವಿ. ಆ್ಯಂಡ್ ರಂಜು, ರಂಜು ತಂಗಿ, ಆಮೇಲೆ ಆಂಟಿ, ನಿತಿನ್ ಎಲ್ಲ ಇದ್ದರು. ಬಟ್ ಅಂಕಲ್ ಇರಲಿಲ್ಲ, ಅಂಕಲ್ ಎಲ್ಲೋ ಕೆಲಸದ ಮೇಲೆ ಆಚೆ ಹೋಗಿದ್ರು. ರಂಜು ಕೂಡ ಸೀರೆ ಉಟ್ಕೊಂಡಿಲ್ಲ. ಆಮೇಲೆ ಅನ್ಕೊಂತಿದ್ದೆ ಕಷ್ಟನೋ ಏನೋ ಒಂಚೂರು ಸೀರೆ ನಾನು ಉಟ್ಕೊಂಡ್ಬಿಡ್ಬೇಕಿತ್ತಲ್ಲ ಅಂತ. ಸುನಿ ಅಯ್ಯೋ ಬೇಡ ಬಾ, ಸಾಹಸ ಎಲ್ಲ ಬೇಡ ಏನು ಅಂತ ಅಂತಾಯಿದ್ರು. ಸೊ ಅಲ್ಲಿಂದ ಇವಾಗ ನಮ್ಮ ಮನೆಗೆ ಹೋಗೋಣ. ರಕ್ಷಾಬಂಧನ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಏನಕ್ಕೆ?
ಇಟ್ಕೋ, ಇಲ್ಲಕ್ಕೆ ಕೈ ಇಟ್ಕೋ.
ಏನು ಹೊಸ ಸಸ್ತಾ ಇದು?
ದೇವ್ರು ನೂರು ವರ್ಷ ಚೆನ್ನಾಗಿ.
ಅವ್ರಿಗೊಂಚೂರು ತಿನ್ಸು.
ಬಾಯಿಗೆ ಇಟ್ಬಿಟ್ಲು ಫುಲ್ಲು ಅಲ್ವಾ?
ಅದು ನೀನು ಕೆಲಸ ಮಾಡ್ತೀಯಲ್ಲ, ಅದಕ್ಕೆ ಇಡೋಕ್ಕೆ ಬಿಟ್ಟು.
ಹ್ಞೂ. ಕುಡಿ. ಬೇಡ ಬಿಡ, ಹಂಗೆ
ನೂರು ವರ್ಷ ಚೆನ್ನಾಗಿ ಬಾಳಿ, ಇಬ್ಬರು ಚೆನ್ನಾಗಿರ್ರಿ.
ಬಾಯ್ಲೆ ಬಾ, ಅಲ್ಲಿ ನೋಡು, ಇಸ್ಕೊ.
ನೀರಿದೆ.
ನಾವು ನೀರು ಕಟ್ಟೋಣ ಪಾಪುಗೆ, ಕಟ್ಟೋಣ ನೀರು ಕಟ್ಟೋಣ, ಇಲ್ಲಿ ಕಟ್ಟೋಣ ಕಟ್ಟೋಣ.
ಏ ಹಿಡ್ಕೊಳೆ.
ಹಾಂ ಹಾಂ
ನೀರು
ಮಾಡ್ಲಾ?
ಹ್ಮ್.
ಈ ಕಡೆ ನೋಡು.
ಕಾಳು ಗಂಗಾ ಥರ ಇದ್ದೀನಿ. ಎಲ್ಲ ಇಬ್ರಿದ್ದಾರೆ ತಗೊಂಬಿಡು.
ಹಾಂ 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 ಏ ನಾ ಇಲ್ಲ ಮಗನೇ. ನಮ್ಮ ಚೂ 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 ಚೂ.
ಇರು ಕೊಡ್ತೀನಿ, ಮಾಮ ಕೊಡು.
ಕಾಸು ಕೊಡ್ಬೇಕಾ ಬೇಬಿ?
ಅಲ್ಲಿ ತೋರ್ಸು ರಾಖಿ.
ಒಂದು ಸ್ಮೈಲು ಇರು.
ಅವನು ಚೆನ್ನಾಗಿ ತಿಂತವ್ನು ಮೈಸೂರು ಪಾಕ್ನ. ಸಾಕು ವೀರು ಸ್ವೀಟು.
ಎಷ್ಟೈತೆ ನೋಡ್ಕೊಳೆ.
ಆಶೀರ್ವಾದ ತಗೊಳ್ಳಿ ಬೇಬಿ,
ಓ ಅಲ್ಲೇ ಐತೆ.
ಬೇಬಿ ಆಶೀರ್ವಾದ ತಗೊಳ್ಳಿ.
ಹಾಂ ಐ ಹೋಗೆ.
ಕೂಸು ಬಾ, ನಿಂಗೆ ಒಳ್ಳೇದು, ಬೇಗ
ಓ ಒಳ್ಳೇದಂತೆ ಹೋಗಿ.
ಅಯ್ಯೋ.
ತಗೋ. ಹೆಂಡ್ತಿ ಬರ ಬೇಗ ತಗೋ, ತಗೋ.
ಹಾಂ.
ಕೊಟ್ಟೆ.
ಆ್ಯಂಡ್ ನಾನು ಅರುಣಂಗೆ ಕಟ್ಟಬೇಕಿತ್ತು. ಅರುಣ ಮನೆಗೆ ಬಂದಿರಲಿಲ್ಲ, ಅವ್ನು ಕೆಲ್ಸದ ಹತ್ರ ಹೋಗ್ಬಿಟ್ಟಿದ್ದ. ಸರಿ ಸಂಜೆ ಮೇಲೆ ಕಟ್ಟಬಾರ್ದು, ಅಂದರೆ ಸೂರ್ಯ ಮುಳುಗಿದ ಮೇಲೆ ರಾಖಿ ಕಟ್ಟಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೇ ಆಮೇಲೆ ಮು ಲೇಟ್ ಆಗಿಬಿಡುತ್ತೆ, ಅವನದು ಸೆಕೆಂಡ್ ಶಿಫ್ಟ್ ಇತ್ತಂತೆ. ಸೊ ರಾತ್ರಿ ಆಗಿಬಿಡುತ್ತಲ್ಲ ಅಂದ್ಬಿಟ್ಟು ಹಂಗೆ ಕಾರಲ್ಲಿ ಅವರ ಆಫೀಸ್ ಹತ್ರನೇ ಹೋಗಿ ಆಚೆ ಕರೆಸ್ಕೊಂಡು ಅಲ್ಲೇ ಆಚೆ ಕಾರಿಂದ ಆಚೆನೇ ನಿಂತಿದ್ದ, ಹಂಗೆ ರಾಖಿನ ಕಟ್ಟಿದೆ. ಮನೆಗೆ ಬಾರೋ ಅಂತ ಹೇಳ್ತಾಯಿದ್ದೆ, ಅವನು ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾಯಿದ್ದ. ಸೊ ಅವನು ಮಾತಾಡಿಸ್ಕೊಂಡು ನಾನು ರಂಜು ಎಲ್ಲ ಆಚೆ ಹೋಗೋದಿತ್ತು. ಆ ವ್ಲಾಗ್ನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಈಗ ಸದ್ಯಕ್ಕೆ ರಕ್ಷಾಬಂಧನ್ದು ಏನು ರಾಖಿ ಕಟ್ಟಿದ್ದಿತ್ತು ಆ ಗ್ಲಿಮ್ಸ್ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಅರುಣನೂ ಅಷ್ಟೇ, ಅವ್ನು ನನ್ನ ತಮ್ಮನೇ ಆಗಬೇಕು, ಅವನು ನಮ್ಮ ಕಸಿನ್ ಅವನು. ಸೊ ನಾನು ಅವನಿಗೆ ಚಿಕ್ಕ ವಯಸ್ಸಲ್ಲಿ ರಾಖಿ ಕಟ್ತಾಯಿದ್ವೇನೋ, ತುಂಬ ಗ್ಯಾಪ್ ಆಗಿಬಿಟ್ಟಿತ್ತು, ಕಟ್ಟೇ ಇರಲಿಲ್ಲ. ಈ ವರ್ಷನೇ ನಾನು ರಾಖಿ ಕಟ್ಟಿರೋದು ಅವನಿಗೆ. ಸೊ ಹಾಗೆ ಒಂಚೂರು ಸ್ವೀಟ್ ಕೂಡ ತೊಗೊಂಡಿದ್ದೆ. ವೀರುಗೆ ಆಚೆ ಹೋಗ್ತಾಯಿದ್ವಲ್ಲ ಟ್ರಾವೆಲ್ ಮಾಡುವಾಗ ತಿನ್ಸೋಣ ಅಂತ ಅವ್ನು ಮೊಟ್ಟೆ ಸ್ವೀಟೆಲ್ಲ, ಆ ಸ್ವೀಟ್ನೇ ಅವನಿಗೂ ಒಂಚೂರು ತಿನ್ನಿಸಿ ವಿಶ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ. ಆ್ಯಂಡ್ ಇವನು ಈ ನಡುವೆ ಯಪ್ಪ ಏನು ಈ ಮಕ್ಕಳು ದೊಡ್ಡವರಾಗ್ತಿದ್ದಂಗೂ ನಾವು ಇದೆಲ್ಲ ಕಂಟ್ರೋಲ್ ಮಾಡಬೇಕು. ಬಟ್ ಒಂದೊಂದು ಸತಿ ಕೇಳ್ತಾನೆ, ಏನೂ ಮಾಡೋಕ್ಕಾಗಲ್ಲ, ತಿನ್ನಲಿ ಬಿಡು ಅಂದ್ಬಿಟ್ಟು ಒಂಚೂರು ಕೊಟ್ಟೆ. ಹಂಗಾರು ತಿಂದು ಒಂಚೂರು ದಪ್ಪ ಆಗ್ತಾನೆ ನೋಡೋಣ ಅಂತ. ಈ ಅಮ್ಮಂದಿರ್ಗಿರುತ್ತಲ್ವ, ಮಕ್ಳು ಏನಾದರೂ ಆಗಲಿ ಒಟ್ಟಿನಲ್ಲಿ ಒಂದು ವೆಯ್ಟ್ ಗೇನ್ ಆಗಬೇಕು ಅನ್ನೋ ಥರ. ಸೊ ನಾನು ಹಂಗೆ ಹೇಳ್ತಾಯಿದ್ದೆ, ಏ ತಿನ್ನಲಿ ಬಿಡಮ್ಮ ಮೈಸೂರು ಪಾಕ್ ತಾನೇ, ತಿಂದರೆ ಒಂಚೂರು ವೆಯ್ಟ್ ಗೇನ್ ಆಗ್ತಾನೆ ನೋಡೋಣ ಅಂತ. ಬಟ್ ಜಾಸ್ತಿ ಕೊಡಬಾರ್ದು, ಅವ್ರಿಗೆ ಶುಗರ್ ಆಗಿರ್ಬೋದು, ಆಮೇಲೆ ಮೈಸೂರು ಪಾಕೆಲ್ಲ ಜಾಸ್ತಿ ಕೊಟ್ಟರೆ ಲೂಸ್ ಮೋಷನ್ ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ಸೊ ಲಿಮಿಟಲ್ಲಿ ಕೊಡಬೇಕು. ನಾವು ಅಷ್ಟೇ ಒಂಚೂರು ಚೂರು ಅವ್ನಿಗೆ ಮುರ್ದು ಏನಾದ್ರು ಕೇಳಿದಾಗ ಒಂಚೂರು ಚೂರು ಮುರ್ದು ಕೊಟ್ಟು ತಿನ್ಸೋದಷ್ಟೇ. ಅಲ್ಲಿಂದ ನಾನು ನೆಕ್ಸ್ಟು ನಿತಿನ್ಗೆ ರಾಖಿ ಕಟ್ಟಬೇಕಿತ್ತು. ಹೆಂಗಿದ್ರು ಆಚೆ ಹೋಗಿದ್ವಲ್ಲ, ಅಲ್ಲೇ ನಾನು ಅವನಿಗೂ ಕೂಡ ಕಟ್ಬಿಟ್ಟೆ. ಇನ್ನೇನು ಲೇಟ್ ಆಗಿಬಿಡುತ್ತೆ, ಕತ್ಲೆ ಆಗಿಬಿಡುತ್ತೆ ಅನ್ನೋ ರೀಸನ್ಗೆ ಅವನಿಗೆ ಮಾಲಲ್ಲೇ ನಾನು ರಾಖಿ ಕಟ್ಟಿದೆ. ಇವನಿಗಷ್ಟೇ ನಾನು ಫಸ್ಟ್ ಇಯರ್ ಕಟ್ಟಿರೋದು, ಮುಂಚೆಯಿಂದನೂ ಗೊತ್ತು, ಬಟ್ ರಾಖಿ ಕಟ್ಟಿರಲಿಲ್ಲ. ಈ ವರ್ಷ ಅವ್ರಿಗೆಲ್ಲ ಸೇರಿಸಿ ಒಟ್ಟಿಗೆ ರಾಖಿ ಕಟ್ಟಿದೆ. ಆ್ಯಂಡ್ ಇದು ಯಾವ ಮಾಲ್ ಇರ್ಬೋದು ನೀವು ನೋಡೋಣ, ಗೆಸ್ ಮಾಡ್ತೀರಾ? ಗೆಸ್ ಮಾಡಿ. ಪಕ್ಕದಲ್ಲಿ ಒಂದು ಆಂಟಿ ಕೂತಿದ್ರು, ಅವರು ನೋಡ್ತಾಯಿದ್ರು, ಓ ಮಾಲಲ್ಲೇ ರಾಖಿ ಕಟ್ತಾಯಿದ್ದೀರಾ ಅಂತ. ಹ್ಞೂ ಆಂಟಿ, ಸಂಜೆ ಆಗಿಬಿಡುತ್ತಲ್ವ ಅಂತ ಅವ್ರ ಹತ್ರನೂ ಒಂಚೂರು ಮಾತಾಡಿಕೊಂಡು ನಾವು ಹಂಗೆ ಶಾಪಿಂಗ್ ಗೀಪಿಂಗ್ ಮಾಡಿಕೊಂಡು ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಹೀಗಿತ್ತು Raksha Bandhan ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಫೆಸ್ಟಿವಲ್. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಬರಲಾ, ಬಾಯ್, ಲಾಟ್ಸ್ ಆಫ್ ಲವ್.